ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಇಂದು ಅಂತಿಮ ಅಧ್ಯಾಯ, ಅಧ್ಯಾಯ 98. ತಿಂಗಳುಗಳು ದಿನಗಳಂತೆ ಉರುಳಿದ್ದವು. ಕಾಲ ಯಾರ ಅಪ್ಪಣೆಗೂ ಕಾಯದೆ ಸರಿದು ಹೋಗುತ್ತಿತ್ತು. ಸಾಕ್ಷಿ ನಿರಂಜನ್ ಕಳೆದ ತಿಂಗಳಷ್ಟೇ ಮದುವೆಯಾಗಿ ಹನಿಮೂನ್ ಹೋಗಿದ್ದಾರೆ. ಸಾಕ್ಷಿಯ ತಂದೆ ಇಂದ್ರಕುಮಾರ್ ತನ್ನ ಇಡೀ ಆಫೀಸಿನ ಜವಾಬ್ದಾರಿ ಅಳಿಯನ ಹೆಗಲ ಮೇಲೆ ಹಾಕಲು ಅವರು ಹನಿಮೂನ್ ಮುಗಿಸಿ ಬರುವುದನ್ನೇ ಕಾಯುತ್ತಿದ್ದಾರೆ. ಪ್ರಾಚಿ ದುಷ್ ಮುದ್ದಾಟ ಕಿತ್ತಾಟದೊಂದಿಗೆ ಖುಷಿಯಾಗಿದ್ದಾರೆ. ಕಿತ್ತಾಟ ಸ್ವಲ್ಪ ಕಡಿಮೆಯಾಗಿದೆ ಎಂದೇ ಹೇಳಬಹುದು. ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಕೊಂಡಿದ್ದ ಜೋಡಿ ಆಕಸ್ಮಿಕವಾಗಿ ಮೈಮರೆತ ಪರಿಣಾಮ ಪ್ರಾಚಿಯ ತಿಂಗಳ ಮುಟ್ಟು ತಪ್ಪಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದೊಡನೆ ಇಬ್ಬರು ಕೂತು ಚರ್ಚಿಸಿ ತಮ್ಮ ಪ್ರೀತಿಯ ಕುರುಹನ್ನು ಉಳಿಸಿಕೊಳ್ಳುವ ನಿರ್ಧಾರ ಮಾಡುತ್ತಾರೆ. ದುಷ್ಗೀಗ ಜವಾಬ್ದಾರಿ ಮತ್ತಷ್ಟು ಹೆಚ್ಚಿದೆ. ಕಂಪ್ಲೀಟ್ ಆಗಿ ಫ್ರೆಂಡ್ಸ್ ಒಟ್ಟಿಗೆ ಪಾರ್ಟಿಗೆ ಬ್ರೇಕ್ ಹಾಕಿದ್ದಾನೆ. ಪ್ರಾಚಿಗೆ ಈಗ ಪ್ರೆಗ್ನೆನ್ಸಿ ಆರಂಭದ ಲಕ್ಷಣಗಳಾದ ವಾಂತಿ, ತಲೆಸುತ್ತು, ಸುಸ್ತು ಕಾಣಿಸಿಕೊಳ್ಳಲು ಶುರುವಾಗಿದ್ದರಿಂದ ಅವಳ ಆಫೀಸ್ ಕೆಲಸವೂ ದುಷ್ ಮೇಲೆ ಬಿದ್ದಿತ್ತು. ರವಿಕಾಂತ್ ಮಾಧವಿ ಮತ್ತು ಪ್ರಾಚಿಯನ್ನು ನೋಡಿ ತಮ್ಮೊಂದಿಗೆ ಇರಲು ಬರುವಂತೆ ಕರೆದರೂ ನಿರಾಕರಿಸುತ್ತಾಳೆ. ಹಾಗಾಗಿ ದುಷ್ ಅವಳ ಆರೈಕೆಗೆಂದು ಹಳ್ಳಿಯಿಂದ ಅಜ್ಜಿ ತಾತನನ್ನು ಕರೆದುಕೊಂಡು ಬರುತ್ತಾನೆ. ಪ್ರಾಚಿಗೀಗ ರೆಸ್ಟ್ ಮಾಡುವುದು, ಏನಾದರೂ ತಿನ್ನಲು ಬಯಕೆಯಾದೊಡನೆ ಅಜ್ಜಿಯ ಕೈಯಲ್ಲಿ ಮಾಡಿಸಿಕೊಂಡು ತಿನ್ನುವುದು. ಮನೆಯ ಮುಂದೆಯೇ ವಾಕ್ ಮಾಡುವುದು, ಬೇಸರವಾದಾಗ ಒಂದಷ್ಟು ಆಫೀಸ್ ಕೆಲಸ ಮಾಡುತ್ತಿದ್ದಳು. ದುಷ್ ಯಾವುದಕ್ಕೂ ಅವಳಿಗೆ ಒತ್ತಾಯ ಮಾಡುತ್ತಿರಲಿಲ್ಲ. ಸಂಜೆ ಆಫೀಸ್ನಿಂದ ಬಂದೊಡನೆ ಪ್ರಾಚಿಯ ಕಾಲುಗಳಿಗೆ ಸ್ವಲ್ಪ ಎಣ್ಣೆ ಮಸಾಜ್ ಮಾಡಿ ಕಾರ್ನಲ್ಲಿ ಕರೆದುಕೊಂಡು ಸಿಟಿ ಒಂದು ರೌಂಡ್ ಸುತ್ತಿಸಿ ಕರೆದುಕೊಂಡು ಬರುತ್ತಿದ್ದ. ಇಬ್ಬರ ಮಾತುಗಳೆಲ್ಲ ತಮ್ಮ ಮಗು ಬಗ್ಗೆಯೇ. ದುಷ್ ಯಾವ ಮಗುವಾದರೂ ಓಕೆ ಎಂದರೆ ಪ್ರಾಚಿ ಗಂಡು ಮಗುವೇ ಆಗಬೇಕು, ನನ್ನ ಡ್ಯಾಡಿಯೇ ಮತ್ತೆ ಮಗುವಾಗಿ ನನ್ನ ಗರ್ಭದಲ್ಲಿ ಹುಟ್ಟಲೆಂಬ ಆಸೆ ಅವಳಿಗೆ. ಶ್ರುತಿ ಇದೀಗ ಫಸ್ಟ್ PUC ಓದ್ತಾ ಇದ್ದಾಳೆ. ಕಾಲೇಜ್ ಶುರುವಾಗಿ 4 ತಿಂಗಳಾಗಿದೆ. ಕ್ಲಾಸ್ ರೂಮ್ನಲ್ಲಿ ನಿಶು ಎಲ್ಲರಿಗೂ ಹೇಗೆ ಲೆಕ್ಚರರ್ ಇವಳಿಗೂ ಅಷ್ಟೇ. ಹೊರ ಬಂದಾಕ್ಷಣ ತನ್ನ ಮುದ್ದು ಅತ್ತಿಗೆಯೊಂದಿಗೆ ಪಾನಿಪುರಿ ಪಾರ್ಟಿ ಮಾಡುವುದು, ಫ್ರೆಂಡ್ಸ್ ಒಟ್ಟಿಗೆ ಸಿನಿಮಾ ಹೋಗಲು ಹಣ ಕೇಳಿ ಪಡೆಯುವುದು ನಡೆದೇ ಇತ್ತು. ಅತ್ತಿಗೆ ನಾದಿನಿ ಬಾಂಧವ್ಯ ಯಾವ ಸ್ನೇಹಿತೆಯರಿಗೂ ಕಡಿಮೆ ಇರಲಿಲ್ಲ. ನರಸಿಂಹನ ಕಾರಾಗೃಹವಾಸ ಮುಂದುವರೆದಿತ್ತು. ಇತ್ತೀಚೆಗೆ ಅವನಿಗೆ ಆರೋಗ್ಯ ಸಮಸ್ಯೆ ಆರಂಭವಾದಾಗ ಪೊಲೀಸ್ ಸಿಬ್ಬಂದಿ ಹಾಸ್ಪಿಟಲ್ ಸೇರಿಸಿದ್ದರು. ಬ್ಲಡ್ ಟೆಸ್ಟ್, ಸ್ಕ್ಯಾನ್, ಇತರೆ ಟೆಸ್ಟ್ಗಳೆಲ್ಲ ಮಾಡಿದಾಗಲೇ ತಿಳಿದದ್ದು ಅವನಿಗೆ ಕ್ಯಾನ್ಸರ್ ಕೊನೆಯ ಹಂತದಲ್ಲಿದೆ ಎಂಬ ಸತ್ಯ.
ಅವನ ಶಿಕ್ಷೆಯ ಅವಧಿ ಮುಗಿಯುವವರೆಗೂ ಅವನು ಬದುಕಿರಲಾರ ಎಂಬ ಸತ್ಯ ಗೊತ್ತಾದೊಡನೆ ಪೊಲೀಸ್ ಸುಗುಣಾಳ ತಂದೆಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದರು. ಅವರು ತನ್ನ ಮಗಳಿಗೂ ಅವನಿಗೂ ಯಾವ ಸಂಬಂಧವೂ ಇಲ್ಲ, ಹಾಗಾಗಿ ಅವಳು ಬರೋದಿಲ್ಲ ಎಂದವರು ಮನಸ್ಸು ತಡೆಯದಿದ್ದಾಗ ತಮ್ಮ ಅಳಿಯ ಶೇಖರನೊಂದಿಗೆ ತಾವೇ ಆಸ್ಪತ್ರೆಗೆ ಹೋಗಿ ಒಂದಷ್ಟು ಹಣ್ಣು ಹಂಪಲು ಕೊಟ್ಟು ನೋಡಿ ಬಂದಿದ್ದರು. ನರಸಿಂಹ ಈಗ ಮೌನಿಯಾಗಿದ್ದ. ವಾರಕ್ಕೊಮ್ಮೆ ಜೈಲಿನಿಂದ ಆಸ್ಪತ್ರೆಗೆ ಮತ್ತೆ ಮರಳಿ ಜೈಲಿಗೆ ಓಡಾಡುವುದೇ ಆಗಿತ್ತು. ತಾನಿನ್ನು ಹೆಚ್ಚು ಕಾಲ ಬದುಕುವುದಿಲ್ಲ. ಯಾರ ಮೇಲೆ ದ್ವೇಷ ಬೆಳೆಸಿಕೊಂಡು ಏನು ಮಾಡಲಿ? ನನ್ನ ಅಂತ್ಯ ಸಂಸ್ಕಾರ ಮಾಡುವುದಕ್ಕೂ ಯಾರೂ ಇಲ್ಲ. ಅನಾಥ ಹೆಣ ನಾನು. ದಿನವೂ ಅದನ್ನೇ ಕೊರಗಿ ನೋವು ತಿನ್ನುತ್ತಿದ್ದ. ಆದರೆ ಏನು ಬಂತು ಫಲ? ಮಾಡಿದ ಕರ್ಮ ಯಾರನ್ನೂ ಸುಮ್ಮನೆ ಬಿಡಲಾರದಲ್ಲ. ಸುಗುಣಾಳ ಆಸೆ ಕನಸು ಎಲ್ಲವೂ ನೆರವೇರುವ ಸಮಯ ಹತ್ತಿರ ಬಂದಿತ್ತು. ತಿಂಗಳಿನ ಲೆಕ್ಕ ತಪ್ಪಿ ಒಂದು ವಾರವಾಗಿದೆ. ಮೈಮನವೆಲ್ಲ ಹೊಸ ಪುಳಕ. ಒಂದು ವೇಳೆ ತಾನು ಅಂದುಕೊಂಡಿದ್ದು ಸುಳ್ಳಾದರೆ? ಬೇಡ, ಯಾರಿಗೆ ಹೇಳುವುದು? ಮತ್ತೆ ಅವರಿಗೂ ನಿರಾಸೆಯಾಗುವುದಂತೂ ಖಚಿತ. ಬೆಡ್ ಮೇಲೆ ಮಲಗಿ ಒಡಲನ್ನು ಸವರಿಕೊಂಡು ಕಳೆದು ಹೋಗಿದ್ದವಳು ತನ್ನ ತಾಯಿ ಧ್ವನಿ ಎಚ್ಚರಿಸಿತ್ತು. ಎಲ್ಲಿ ಕಳೆದು ಹೋಗಿದ್ದೀಯೆ? ತಗೋ ಎಳ್ಳುಂಡೆ, ನಿನಗೆ ಇಷ್ಟ ಅಂತ ಮಾಡಿ ತಂದಿದ್ದೀನಿ ತಿನ್ನು ಎಂದವರು ಡಬ್ಬದ ತುಂಬ ಬೆಲ್ಲ ಎಳ್ಳು ತುಪ್ಪ ಸೇರಿಸಿ ಘಮಘಮ ಎನ್ನುವಂತೆ ಎಳ್ಳುಂಡೆ ಮಾಡಿ ತಂದರೆ ಅದನ್ನು ನೋಡಿದ ಸುಗುಣ ಬೆಚ್ಚಿದ್ದಳು. ಅದು ಅಮ್ಮ, ನನಗೆ ತಿನ್ನೋ ಮನಸ್ಸಿಲ್ಲ, ನನಗೀಗ ಬೇಡ ಎಂದಿದ್ದಳು. ಅಲ್ವೇ, ನಾನು ಎಳ್ಳುಂಡೆ ಮಾಡೋ ವಿಷಯ ತಿಳಿದ್ರೆ ಸಾಕು ಬಂದು ಅಡುಗೆ ಕೋಣೆಯಲ್ಲಿ ಕೂತವಳು ಅದು ತಯಾರಾಗಿ ಮನಸ್ಸು ಪೂರ್ತಿ ತಿಂದ ನಂತರವೇ ಎದ್ದು ಹೋಗುತ್ತಿದ್ದಿದ್ದು. ಈಗ ಏನಾಯಿತು? ಉಗುರು ಕಚ್ಚಿದವಳು ಏನಂತ ಹೇಳಲಿ ಅಮ್ಮನಿಗೆ? ಅನುಮಾನ ಬಂದರೆ? ಬೇಡ ಬೇಡ, ಅದು ಅಲ್ಲಿ ಇಟ್ಟು ಹೋಗಮ್ಮ, ಈಗಷ್ಟೇ ತೋಟದಿಂದ ಬಂದೆನಲ್ಲ, ಹೊಟ್ಟೆ ತುಂಬ ಎಳ್ನೀರು ಕುಡಿದಿದ್ದೀನಿ. ಡಬ್ಬ ಕಸಿದು ಮೇಜಿನ ಮೇಲೆ ಇಡುತ್ತಾಳೆ. ಸ್ವಲ್ಪ ಸಮಯಕ್ಕೆ ಶೇಖರ ಬಂದಿದ್ದ. ಸಂತೆಗೆ ಹೋಗಿದ್ದವ ಸುಗುಣ ಸುಗುಣ ಕೂಗುತ್ತಲೇ ಬಂದಿದ್ದ. ಗಂಡನ ಮುಖ ಕಾಣಲು ಅವಸರದಿಂದ ಓಡಿ ಬಂದವಳು ಅವನ ಮುಂದೆ ನಿಂತು ನಾಚುತ್ತಾಳೆ. ಅವಳತ್ತ ನೋಡಿ ನಕ್ಕವ, ತಗೋ, ಸಂತೆಯಲ್ಲಿ ನಾಟಿ ಪಪ್ಪಾಯ ಹಣ್ಣು ಹಳ್ಳಿಯಿಂದ ತಂದು ಒಂದಜ್ಜಿ ಮಾರುತ್ತಿತ್ತು. ಆಕೆಯ ಕಷ್ಟ ನೋಡೋಕಾಗದೆ ಖರೀದಿಸಿ ತಂದೆ ಎಂದವ ಕೂಡಲೇ ತೊಳೆದು ಕತ್ತರಿಸಿ ತಟ್ಟೆಯಲ್ಲಿ ತಂದು ಅವಳ ಬಾಯಿಯತ್ತ ಹಿಡಿದಿದ್ದ. ಗಾಬರಿಯಿಂದ ತಟ್ಟೆ ದೂರ ತಳ್ಳಿದ್ದಳು. ತಟ್ಟೆ ನೆಲ ಸೋಕಿ ಹಣ್ಣು ನೆಲದ ಪಾಲಾಗಿತ್ತು. ಸುಗುಣಳ ತಾಯಿ ಶಬ್ದಕ್ಕೆ ಓಡಿ ಬಂದವರು ಮಗಳತ್ತ ಕೋಪದಿಂದ ನೋಡಿ, ಅಲ್ವೇ, ಅವರಷ್ಟು ಪ್ರೀತಿಯಿಂದ ತಂದರೆ ಏನೇ ಬಂದಿರೋದು ನಿಂಗೆ ರೋಗ?
ಎಂದವರು ಏನೋ ನೆನಪಾದವರಂತೆ ರೂಮಿಗೆ ಹೋಗಿ ಎಳ್ಳು ಉಂಡೆ ಹಾಗೆಯೇ ಕೂತಿರುವುದ ಕಂಡು ಹೊರಬಂದು ಸುಗುಣಾಳತ್ತ ನೋಡಿ ನಿಜವೇನೇ ಎಂದಿದ್ದರು ಗದರಿ. ಸುಗುಣಾಳ ತಂದೆ ಆಗಷ್ಟೇ ಹೊಲದಿಂದ ಬಂದಿದ್ದವರು ಬಾಗಿಲಲ್ಲೇ ನಿಂತಿದ್ದರು. ಅಮ್ಮನ ಗದರುವಿಕೆಗೆ ಬೆಚ್ಚಿ ಹೂಂ ಎಂದವಳು ಅವ್ವಾ ಸರಿಯಾಗಿ ತಿಳಿವಲ್ದು, ಆದ್ರೆ ನೆನ್ನೆಗೆ 8 ದಿನ ಆಗೈತೆ ದಿನ ತಪ್ಪಿ ಎಂದಿದ್ದಳು. ಅಯ್ಯೋ ನನ್ನ ಕೂಸೇ, ಖುಷಿ ಪಡೋ ವಿಷಯಕ್ಕೆ ದಿಗಿಲು ಬೀಳ್ತಿದ್ದೀಯಲ್ಲೇ. ಅವ್ವ ಈಟೊಂದು ಖುಷಿ ಪಡ್ಬ್ಯಾಡ, ನನ್ನ ಹೊಟ್ಟೆಯಾಗ ಕೂಸು ಹುಟ್ಟೋದು ಅದೆಲ್ಲ ನಿಜ ಆಗುವ ಮಾತೇ ಎಂದಿದ್ದಳು ಸಂಕಟದಿಂದ. ಶೇಖರ ಅರ್ಥ ಮಾಡಿಕೊಂಡು ಅವಳ ಕೈ ಹಿಡಿದವ ಹೋಗು ತಯಾರಾಗು, ಪೇಟೆಗೆ ಹೋಗಿ ಆಸ್ಪತ್ರೆನಲ್ಲಿ ತೋರಿಸಿ ಬರೋಣ. ಒಂದ್ವೇಳೆ ನೀನು ಗರ್ಭಿಣಿ ಆಗಿದ್ರೆ ಖುಷಿ ಪಡೋಣ, ಆಗಿಲ್ಲ ಅಂದರೆ ಬೇಸರ ಬೇಡ, ನಿನಗೆ ನಾನು ಮಗು, ನನಗೆ ನೀನೇ ಪುಟ್ಟ ಮಗು ಎಂದಿದ್ದ. ಅಳಿಯನ ಮಾತು ಕೇಳಿ ಸುಗುಣಾಳ ತಂದೆ ತಾಯಿ ಕಣ್ತುಂಬಿಕೊಂಡಿದ್ದರು, ದೇವರಂಥ ಅಳಿಯ ಸಿಕ್ಕಿದ್ದಾನೆ ಎಂದು. ಸುಗುಣ ಅವನ ಮಾತಿಗೆ ತಲೆದೂಗಿ ರೆಡಿಯಾಗಲು ಹೋಗಿದ್ದಳು. ಮಗಳು ಅಳಿಯ ಆಸ್ಪತ್ರೆಗೆ ಹೋದರೆ ಅವರು ಬರುವವರೆಗೂ ಗೌಡರು ದೇವರಿಗೆ ಬೇಡುತ್ತಾ ಶತಪಥ ತಿರುಗುತ್ತಿದ್ದರು. ಕಾರ್ ಸದ್ದಾದೊಡನೆ ಸುಗುಣ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಹಿಡಿದು ಓಡುವ ನಡಿಗೆಯಲ್ಲಿ ಬಂದಿದ್ದಳು. ಶೇಖರ ನಿಧಾನ ಮೆಲ್ಲಗೆಂದು ಕೂಗಿದರೂ ಅದು ಅವಳ ಕಿವಿ ತಲುಪುತ್ತಿರಲಿಲ್ಲ. ಅವ್ವಯ್ಯ ನಾನು ತಾಯಿ ಆಗ್ತೀವ್ನಿ, ನೀನು ತಾತ ಆಗ್ತಿದ್ದೀ, ತಗೋ ಸಿಹಿ ತಿನ್ನು ಎಂದವಳು ಅವರ ಬಾಯಿ ತುಂಬ ಸ್ವೀಟ್ ತುರುಕಿದ್ದಳು. ಗೌಡರು ಖುಷಿಗೆ ಅತ್ತೇ ಬಿಟ್ಟರು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತಮ್ಮ ಮಗಳ ಜೀವನ ಇಷ್ಟೇ ಎಂದುಕೊಂಡಿದ್ದವರಿಗೆ ಗ್ರಂಥ್ ಮಾತು ಚಮತ್ಕಾರವನ್ನೇ ಮಾಡಿತು. ಅದೆಷ್ಟು ಬಾರಿ ಮನಸ್ಸಲ್ಲೇ ಕೃತಜ್ಞತೆ ಸಲ್ಲಿಸಿದ್ದರೋ. ಸಿಕ್ಕ ಸಿಕ್ಕ ದೇವರಿಗೆಲ್ಲ ಅಭಿಷೇಕ ಪೂಜೆ ಪುನಸ್ಕಾರವೂ ನಡೆಯಿತು. ಇದೇ ಖುಷಿಗೆ ಊರಿನ ಜನರಿಗೆಲ್ಲ ಊಟ ಹಾಕಿಸಿದ್ದೂ ಆಯಿತು. ವಿಷಯ ಗಾಳಿ ಸುದ್ದಿಯಾಗಿ ನರಸಿಂಹನ ಊರನ್ನೂ ತಲುಪಿತು. ಯಾರೆಲ್ಲ ಸುಗುಣಳನ್ನು ಬಂಜೆ ಎಂದಿದ್ದರೋ ಅವರಿಗೆ ದೋಷ ಇದ್ದದ್ದು ಯಾರಲ್ಲಿ ಎಂಬ ಸತ್ಯ ಅನಾವರಣಗೊಂಡಿತು. ಸುಗುಣಾಳ ಬದುಕಿನಲ್ಲಿದ್ದ ಕೊರತೆ, ನೋವು ಎಲ್ಲ ಹೆಸರಿಲ್ಲದಂತೆ ಮಾಯವಾಗಿತ್ತು. ಅಪ್ಪ ಅಮ್ಮನ ಪ್ರೀತಿಯಲ್ಲಿ, ಯೋಗ್ಯ ಗಂಡನ ಸುಭದ್ರ ಆಸರೆಯಲ್ಲಿ ಅವಳದೀಗ ಸುಖೀ ಜೀವನ. ನಿಶು ತಡವಾಗಿ ಎದ್ದವಳು ಅವಸರವಾಗಿ ತಿಂಡಿ ತಯಾರಿಸುತ್ತಾ ಮತ್ತೊಂದು ಕಡೆ ಪಾತ್ರೆ ತೊಳೆಯುತ್ತಾ ಓಡಿ ಹೋಗಿ ವಾಷಿಂಗ್ ಮಷಿನ್ನಲ್ಲಿನ ಬಟ್ಟೆ ಒಣಗಾಕಿ ಮುಖದ ಮೇಲೆಲ್ಲ ಹಾರಾಡುತ್ತಿದ್ದ ಕೂದಲಿಗೆ ಬೈದುಕೊಳ್ಳುತ್ತಲೇ ಗಡಿಬಿಡಿಯಿಂದ ಕೆಲಸ ಮಾಡುತ್ತಿದ್ದರೆ ಗ್ರಂಥ್ ಹಿಂದಿನಿಂದ ಬಂದವ ಅವಳನ್ನು ಬಿಗಿಯಾಗಿ ತಬ್ಬಿ ಬೆನ್ನ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚಿದ್ದ. ಕೋಪಗೊಂಡವಳು ಅವನನ್ನು ದೂರ ಸರಿಸಿ ನಿಮ್ಮಿಂದಲೇ ಲೇಟ್ ಆಗಿದ್ದು, ಮಾತಾಡಿಸಬೇಡಿ ನನ್ನ ಎಂದಿದ್ದಳು.
ನನ್ನಿಂದಾನಾ? ಹೇಗೆ? ನಾನು ನಿಮ್ಮನ್ನು ಬೇಗ ಎದ್ದೇಳಬೇಡಿ ಅಂತ ಏನಾದರೂ ಹೇಳಿದ್ನಾ ಎಂದಿದ್ದ ಅಮಾಯಕನಂತೆ. ಆಹಾ, ಹೇಗೆ ಮಾತಾಡ್ತೀರಿ ನೋಡಿ. ರಾತ್ರಿ ಬೇಗ ಮಲ್ಗೋದಕ್ಕೆ ನೀವು ಬಿಟ್ಟಿದ್ದಿದ್ರೆ ನಾನು ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದೇಳ್ತಿದ್ದೆ. ಮಲ್ಗೋದೇ 3 ಗಂಟೆ ಆದರೆ ಯಾವಾಗ ಎದ್ದೇಳೋದು ಎಂದವಳು ನಾಲಿಗೆ ಕಚ್ಚಿಕೊಂಡು ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಿದ್ದಳು. ಅವಳನ್ನು ಎತ್ತಿ ಸ್ಲ್ಯಾಬ್ ಮೇಲೆ ಕೂರಿಸಿದವ, ಇಲ್ಲಿ ನನ್ನ ನೋಡಮ್ಮ ಪ್ಲೀಸ್ ಎಂದಿದ್ದ. ಇಲ್ಲ, ನಾನು ನೋಡೋದಿಲ್ಲ. ಯಾವಾಗಲೂ ಪೋಲಿ ನೀವು. ನನಗೆ ಲೇಟ್ ಆಗ್ತಿದೆ, ಮೊದಲು ಹೋಗಿ ನೀವಿಲ್ಲಿಂದ ಎಂದಿದ್ದಳು. ಸ್ವಲ್ಪ ದೂರ ಸರಿದವ, ಆಮ ಸರಿ ನಾನು ಹೋಗ್ತೀನಿ ಎಂದೇಳಿ ಕೈಕಟ್ಟಿ ನಿಂತಿದ್ದ. ಅವನು ಹೋದನೆಂದು ಮುಖದ ಮೇಲಿಂದ ಕೈ ತೆಗೆದೊಡನೆ ಅವಳ ಎರಡು ಕೈ ಹಿಡಿದವ ತುಟಿಗೆ ಲಗ್ಗೆ ಇಟ್ಟಿದ್ದ. ಕೊಸರಾಡುತ್ತಲೇ ಬೈಯುತ್ತಿದ್ದವಳು ನಂತರ ತಾನೂ ಸಹಕರಿಸುತ್ತಾಳೆ. ಪಟ್ಟನೆ ಜಾಗೃತಳಾದವಳು ಅವನ ಕೈ ಮೇಲೆ ಪೆಟ್ಟು ಕೊಡುತ್ತಾಳೆ. ತೂ ಪೋಲಿ, ನಿಮ್ಮನ್ನು ನಂಬೋದಿಲ್ಲ, ಮರಳು ಮಾಡಿ ಬಿಡ್ತೀರಾ ರೊಮ್ಯಾನ್ಸ್ ಕಿಂಗ್ ಎಂದಿದ್ದಳು. ಅವಳನ್ನು ಕೀಟಲೆ ಮಾಡುತ್ತಾ ಮುಖಕ್ಕೆ ಗಾಳಿ ಊದುತ್ತಾ ಕ್ಯಾರೆಟ್ ತಿನ್ನುತ್ತಾ ಕೂತಿದ್ದವನ ಕಂಡು ನಿಶುಗೆ ಮುದ್ದುಕ್ಕಿತ್ತು. ಹಾಗಂತ ಮುದ್ದು ಮಾಡಲು ಹೋದರೆ ಮುಗಿಯಿತು ನನ್ನ ಕತೆ ಇವತ್ತು. ಇಬ್ಬರು ಕೆಲಸಕ್ಕೆ ರಜೆ ಹೇಳಿ ರೂಮು ಸೇರಬೇಕಾಗುತ್ತೆ. ನಕ್ಕವಳು ತನ್ನಷ್ಟಕ್ಕೆ ತಾನು ಕೆಲಸ ಮಾಡತೊಡಗುತ್ತಾಳೆ. ಪ್ರತಿದಿನದಂತೆ ಗ್ರಂಥ್ ಮನೆ ಗುಡಿಸಿ ಒರೆಸಿದವ ಇಂದು ಬುಧವಾರ ಆಗಿದ್ದರಿಂದ ನಿಶುಗೆ ಡಾರ್ಕ್ ಬ್ಲೂ ಸೀರೆ ತೆಗೆದಿರಿಸಿ ತಾನೂ ಅದರ ಮ್ಯಾಚಿಂಗ್ ಶರ್ಟ್ ತೆಗೆದುಕೊಂಡವ ಆಫೀಸ್ ತಯಾರಾಗಿ ಬರುತ್ತಾನೆ. ಅವನು ಬರುವಷ್ಟರಲ್ಲಿ ಕೆಳಗಡೆ ಇದ್ದ ಮತ್ತೊಂದು ವಾಶ್ರೂಮ್ನಲ್ಲಿ ಸ್ನಾನ ಮುಗಿಸಿ ಅವಳು ರೆಡಿಯಾದವಳು ತನ್ನ ಬ್ಯಾಗ್ ಹಾಗೆ ಒಂದಷ್ಟು ಬುಕ್ ಹಿಡಿದು ಓಡುತ್ತಾ ಬಂದಿದ್ದಳು. ಪ್ರತಿದಿನ ಬೆಳಿಗ್ಗೆ ಸಂಜೆ ಇಬ್ಬರೂ ಒಂದೇ ತಟ್ಟೆಯಲ್ಲಿ ತಿನ್ನುತ್ತಿದ್ದ ಕಾರಣ ತಾನೇ ಪ್ಲೇಟ್ಗೆ ಖಾರ ಪೊಂಗಲ್ ಬಡಿಸಿಕೊಂಡು ಬಂದವ ತೊಡೆಯ ಮೇಲೆ ನಿಶುಳನ್ನು ಕೂರಿಸಿಕೊಂಡಿದ್ದ. ಅವನತ್ತ ತಿರುಗಿ ಕೂತವಳು ಇಬ್ಬರು ಪರಸ್ಪರ ತಿನ್ನಿಸಿ ತಿಂಡಿ ಮುಗಿಸುತ್ತಾರೆ. ನಿಶು ಇಬ್ಬರ ಬ್ಯಾಗಿಗೂ ತಿಂಡಿ ಬಾಕ್ಸ್ ಸೇರಿಸಿದರೆ ಗ್ರಂಥ್ ತಟ್ಟೆ ತೊಳೆದಿಟ್ಟು ಬಂದು ಅವಳ ಬಾಯಿ ಒರೆಸಿದ್ದ. ಇಬ್ಬರೂ ಒಟ್ಟಿಗೆ ಕೆಲಸಕ್ಕೆ ಹೋಗುತ್ತಾರೆ. ನಿಶು ಅವನನ್ನು ತಬ್ಬಿ ಎದೆಗೆ ಮುತ್ತಿಟ್ಟವಳು, ಬಾಯ್, ಮಧ್ಯಾಹ್ನ ತಿಂಡಿ ತಿನ್ಕೊಳ್ಳಿ, ವರ್ಕ್ ವರ್ಕ್ ಅಂತ ಲಂಚ್ ಸ್ಕಿಪ್ ಮಾಡಬೇಡಿ, ತಿಳಿತಾ ಯಜಮಾನ್ರೇ ಎಂದಿದ್ದಳು ತಲೆ ಎತ್ತಿ. ಅವಳ ಹಣೆಗೆ ಚುಂಬಿಸಿದವ, ತಿಳಿತು ಕುಳ್ಳಿ ಮೇಡಮ್ ಎಂದಿದ್ದ. ಅಯ್ಯೋ ನಿಮ್ಮನ್ನ, ನೀವು ಇನ್ನೂ ಕುಳ್ಳಿ ಅನ್ನೋದು ಬಿಟ್ಟಿಲ್ಲ, ನಾನೇನು ಕುಳ್ಳಿ ಅಲ್ಲ, ನೀವೇ ಲಂಬು ಎಂದವಳು ಅವನ ಎದೆಗೆ ಗುದ್ದಿದ್ದಳು. ಇಬ್ಬರ ನಡುವೆ ಪ್ರೀತಿ, ಕಾಳಜಿ, ಹೊಂದಾಣಿಕೆ, ಸಾಮರಸ್ಯ ಒಂದಿನಿತೂ ಕಡಿಮೆಯಾಗಿಲ್ಲ. ನಿಶು ಗ್ರಂಥ್ ಪಾಲಿಗೆ ಹೆಂಡತಿ ಮಾತ್ರವಲ್ಲ, ಕೈತುತ್ತು ಕೊಡುವ ತಾಯಿಯಾಗಿ, ಕಷ್ಟ ಸುಖ ವಿಚಾರಿಸುವ ಸ್ನೇಹಿತೆಯಾಗಿ, ಇದು ಬುದ್ಧಿ ಹೇಳುವ ಗುರುವಾಗಿ, ಆಗಾಗ ಟಾಮ್ ಅಂಡ್ ಜೆರ್ರಿ ಫೈಟ್ ಮಾಡುತ್ತಾ ಸಹೋದರಿಯಾಗಿ, ದಾಂಪತ್ಯ ಸುಖವನ್ನು ನೀಡುವ ಮನದನ್ನೆಯಾಗಿ ಅವನು ಬಯಸಿದಂತೆ ಎಲ್ಲವೂ ಆಗಿದ್ದಾಳೆ. ನಿಶು ತನ್ನ ತಂದೆಯ ಆಸೆಯಂತೆ ಹಳ್ಳಿಯ ಮಕ್ಕಳ ಅನುಕೂಲಕ್ಕೆ ಹೆಚ್ಚಿನ ಶಿಕ್ಷಣಕ್ಕಾಗಿ ಕಂಪ್ಯೂಟರ್ ಕೊಡಿಸುವ ಜೊತೆಗೆ ತನ್ನ ಸಂಬಳದಿಂದ ವಾರಕ್ಕೆ 3 ದಿನ ಬೇಸಿಕ್ ಕಂಪ್ಯೂಟರ್ ಹೇಳಿಕೊಡಲು ಟೀಚರ್ ನೇಮಿಸಿದ್ದಾಳೆ. ಆಗಾಗ ಹಳ್ಳಿಗೆ ಹೋಗಿ ಮಕ್ಕಳಿಗೆ ಓದಿನ ಮಹತ್ವ ತಿಳಿಸಿ ಅವರೆಲ್ಲರಿಗೂ ಚೆನ್ನಾಗಿ ಓದುವಂತೆ ಪ್ರೋತ್ಸಾಹಿಸುತ್ತಾಳೆ. ಪ್ರೀತಿ ಎಂಬುದೇ ಮರೀಚಿಕೆ ಎಂದು ತಿಳಿದಿದ್ದವನಿಗೆ ಸದಾ ಪ್ರೀತಿಯ ಹೊಳೆಯನ್ನೇ ಹರಿಸಬಂದವಳು. ತನ್ನ ತಂದೆ ತಾಯಿ ಘೋರ ಸಾವಿಗೆ ನ್ಯಾಯಕ್ಕಾಗಿ ಹೋರಾಡಬೇಕೆಂದುಕೊಂಡವಳಿಗೆ ಬೆಂಗಾವಲಾಗಿ ನಿಂತು ಅವಳ ಸಮಸ್ಯೆ ಬಗೆಹರಿಸಿದವ. ಇಬ್ಬರೂ ಜೀವನದಲ್ಲಿ ಹೆಚ್ಚು ನೋವುಂಡರೂ ಅದನ್ನು ಮರೆಸುವಂಥ ಸಂತೋಷದ ಕ್ಷಣಗಳು ಇಬ್ಬರ ಪಾಲಿಗೂ ಒದಗಿ ಬಂದಿತ್ತು. ಮುಗಿದಿದೆ. ಹೃದಯದ ಒಡತಿ ಕತೆ ಇಂದಿಗೆ ಮುಕ್ತಾಯಗೊಂಡಿದೆ. ನಿಶು ಗ್ರಂಥ ಮೇಲೆ ನೀವು ಕೊಟ್ಟ ಪ್ರೀತಿ ಅಪಾರ. ಯೂಟ್ಯೂಬ್ ಆರಂಭಿಸಿದಾಗ ನನ್ನಂಥ ಚಿಕ್ಕ ಬರಹಗಾರ್ತಿಗೆ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದನ್ನು ಮೀರಿ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ಕಥೆನ ಪ್ರೋತ್ಸಾಹಿಸಿದ್ದಕ್ಕೆ ನಿಜವಾಗ್ಲೂ thank you all. ಮುಂದೆ ಹೊಸ ಕತೆ, ಹೊಸ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಪ್ಲೀಸ್ ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡಿ.